ರೇವಣ್ಣಗೆ ನ್ಯಾಯಾಲಯ ಷರತ್ತುಬದ್ಧ ಜಾಮೀನನ್ನ ಮಂಜೂರು ಮಾಡಿದೆ. ಇತ್ತ ವಿಪಕ್ಷ ನಾಯಕ ಆರ್.ಅಶೋಕ್ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ರೇವಣ್ಣರನ್ನ ಜೈಲಿಗೆ ಕಳುಹಿಸಲು ಕುತಂತ್ರ ಮಾಡಿದ್ದಾರೆ, ಕಾಂಗ್ರೆಸ್ ಕೈವಾಡ ಇದೆ ಎಂಬುದು ಜನರಿಗೆ ಗೊತ್ತಾಗಿದೆ ಅಂತ ಬೆಂಗಳೂರಿನಲ್ಲಿ ವಿಪಕ್ಷ ನಾಯಕ ಆರ್.ಅಶೋಕ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
Revanna ಅವರಿಗೆ ಇವತ್ತು ಷರತ್ತುಬದ್ಧವಾದಂಥ ಜಾಮೀನನ್ನ ಗೌರವಾನ್ವಿತ ನ್ಯಾಯಾಲಯ ನೀಡಿದೆ. ನನ್ಗನ್ಸ್ತತೆ ರಾಜ್ಯ ಸರ್ಕಾರ ಇದರಲ್ಲಿ ಬಹಳ ಆತುರತೆಯನ್ನ ತೋರಿದೆ ಅಂತ ಅನ್ಸ್ತದೆ. ಯಾಕಂದ್ರೆ ಈಗ ಬೇಲ್ ಸಿಕ್ಕಿರುವಂಥದ್ದೇ ಇವರು ತಪ್ಪು ಮಾಹಿತಿಗಳನ್ನ ಆ ಎಫ್ ಐ ಆರ್ ಅಲ್ಲಿ ಇರ್ಬೋದು, ಕೋರ್ಟ್ಗೆ ಸಲ್ಲಿಸಿರುವಂತ ಮಾಹಿತಿ ಇರ್ಬೋದು, ಇದೆಲ್ಲ ತಪ್ಪು ಮಾಡಿರೋದು ಸ್ಪಷ್ಟವಾಗಿ ಕಾಣ್ತಾ ಇದೆ. ಅಂದ್ರೆ ಆತುರ ಆತಾಗಿ ಅಂದ್ರೆ ರೇವಣ್ಣವ್ರನ್ನ ಜೈಲಿಗೆ ಕಳಿಸ್ಲೇಬೇಕು, ಅವ್ರ ಜೈಲೊಳಗಡೆ ಇರ್ಲೇಬೇಕು ಅಂತ ಒಂದು ಕುತಂತ್ರ ಮಾಡಿ ಕಾಂಗ್ರೆಸ್ ಅವರು ಕಳಿಸಿರುವಂಥದ್ದು ಸ್ಪಷ್ಟವಾಗಿ ಕಾಣ್ತಾ ಇದೆ. ಈಗಾಗಲೇ ನಿನ್ನೆನೂ ಕೂಡ ಕೆಲವಾರು ಮಾಧ್ಯಮದ ಚಾನೆಲ್ಗಳಲ್ಲೂ ಕೂಡ ಬಂದಿರುವಂಥದ್ದು. ನಾನು ಸಂತತ್ರೆ ಏನ್ ಹೇಳಿದ್ದಾರೆ, ನನ್ನ ಯಾರು ಕಿಡ್ನಾಪೇ ಮಾಡಿಲ್ಲ, ನನ್ನ ಮಗ ತಪ್ಪು ಇದರಿಂದ ದೂರು ಕೊಟ್ಟಿದ್ದಾನೆ, ಈ ತರದೆಲ್ಲ ಹೇಳಿಕೆ ಕೊಡ್ತಾ ಇದೆ. ಮತ್ತೆ ಈ ಇಲ್ಲಿ ನೋಡ್ತಾ ಇದ್ರೆ ಕಾಂಗ್ರೆಸ್ ದಿನನಿತ್ಯ ಇದನ್ನ ಮಾನಿಟರ್ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ ಪಾರ್ಟಿಯವರು ಸುರ್ಜೇವಾಲಾ ಇಂದ ಹಿಡಿದು ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ಎಲ್ಲರೂ ಡೈಲಿ ಮಾನಿಟರ್ ಮಾಡ್ತಾ ಇದ್ದಾರೆ. ಅವ್ರಿಗೆ ಇದರಲ್ಲಿ ಪ್ರಮುಖವಾಗಿ ಈ ಚುನಾವಣೆಗೆ ಸಂಬಂಧಪಟ್ಟಂತೆ ಕೇಂದ್ರದಲ್ಲಿರುವಂತ ನರೇಂದ್ರ ಮೋದಿ ಅವರಿಗೆ ನಾವು ವೆಸ್ಟ್ ಬೆಂಗಾಲ್ ಆಗಿರೋ ಘಟನೆಯನ್ನ ಇದನ್ನ ಅಲ್ಲಿಗೆ ಟ್ಯಾಗ್ ಮಾಡಬೇಕು, ಕೇಂದ್ರ ಸರ್ಕಾರಕ್ಕೆ ಕೆಟ್ಟ ಹೆಸರು ತರಬೇಕು ಅನ್ನೋ ಒಂದೇ ಒಂದು ಉದ್ದೇಶದಿಂದ ಬೇಗ ಬೇಗ ಎಲ್ಲ ಏನೋ ಅವಶ್ಯಕತೆ ಇರಲಿಲ್ಲ ರೇವಣ್ಣವರು. ನಿಧಾನದಾಗ ಅದೆಲ್ಲ ಪರಿಶೀಲನೆ ಮಾಡಿ ಎಸ್ ಐ ಟಿ ಅವರು ಅದನ್ನ ಸ್ಥಳ ಮಂಜ ಎಲ್ಲ ನೋಡಿ ಮಾಡುವ ಮಾಡಕ್ಕೆ ಅವಕಾಶ ಇದ್ರೆ ಮಾಡ್ಬೋದಾಯ್ತು. ಚುನಾವಣೆ ಇದೆ, ಚುನಾವಣೆಗೋಸ್ಕರನೇ ಈ ಪೂರ್ತಿ ನಾಟಕ ಮಾಡಿದ ರೀತಿಯಲ್ಲಿ ಕಾಣ್ತಾ ಇದೆ. ಇವತ್ತು ಗೌರವಾನ್ವಿತ ನ್ಯಾಯಾಲಯ ಅವ್ರಿಗೆ ಜಾಮೀನನ್ನ ನೀಡಿದೆ. ನಮ್ಮ ಬಿಜೆಪಿ ಸ್ಟ್ಯಾಂಡು, ಯಾರು ತಪ್ಪು ಮಾಡಿದಾರೋ ಅವ್ರಿಗೆ ಶಿಕ್ಷೆ ಆಗ್ಬೇಕು. ಈ prajwal revanna ತಪ್ಪು ಮಾಡಿದ್ರೆ ಅವ್ರಿಗೆ ಶಿಕ್ಷೆ ಆಗ್ಬೇಕು, ಅದರಲ್ಲಿ ಎರಡು ಮಾತಿಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.